ಇವಾಗ ಬಂದೆ ಮನೆಗೆ, 12:30ಗೆ ಬಂದಿದ್ದೀನಿ ಇವತ್ತು. ಇವತ್ತೆಲ್ಲ ಹೂವೆಲ್ಲ ವಾಪಸ್ ಬಂದಿದೆ. ನೋಡಿದ್ರಲ್ವಾ, ಆ ವ್ಯಕ್ತಿಯಿಂದ ಹೂ ಮಾರೋದಕ್ಕಾಗಲಿಲ್ಲ ನಾನು ಇವತ್ತು. ಎಷ್ಟೆಲ್ಲ ಹೂ ಉಳ್ಕೊಂಡಿದೆ ಅಂತ ಬನ್ನಿ ತೋರಿಸ್ತೀನಿ. ಏನು ವ್ಯಾಪಾರ ಆಗಿಲ್ಲ ಇವತ್ತು. ಬನ್ನಿ, ಇವತ್ತೆಲ್ಲ 1000 ರೂಪಾಯಿ ಲಾಸ್ ಆಯಿತು ನೋಡಿ. ಇವತ್ತು ಹೂವೆಲ್ಲ ವಾಪಸ್ಸೇ ಬಂದಿದೆ. ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಇವತ್ತು ಮಲ್ಲಿಗೆ ಹೂವು ಕೂಡ ವ್ಯಾಪಾರ ಆಗಿಲ್ಲ. ಆ ವ್ಯಕ್ತಿ ಕೂಡ ನೋಡಿದ್ರಲ್ವ ನೀವು ಯಾವ ರೀತಿ ಇದು ಮಾಡ್ತಿದ್ರು ಅಂತ ನೋಡ್ಬೋದು. ಮಲ್ಲಿಗೆ ಹೂವು ಇದಿಷ್ಟು ಮಲ್ಲಿಗೆ ಹೂವಿಗೆ 500 ರೂಪಾಯಿ ಕೊಟ್ಟಿದ್ದೆ ನಾನು. 1/4 kg ಮಲ್ಲಿಗೆ ಹೂವು ಅದು. ಇದು ಕಾಕಡ, ಇದು ಕೂಡ ಕಾಕಡ. ಇದು ಅರ್ಧ kg ಪೊಟ್ಣ 300 ರೂಪಾಯಿ. ಇದು ಕೂಡ ಕಾಕಡನೇ, ಇದು ಕೂಡ ಕಾಕಡನೇ. ಇದಿಷ್ಟು ಮಲ್ಲಿಗೆ ಹೂ ತಂದಿದೆ, ಮಲ್ಲಿಗೆ ಹೂ ಕೂಡ ವ್ಯಾಪಾರ ಆಗಿಲ್ಲ.
ನೋಡಿ ಫ್ರೆಂಡ್ಸ್, ವ್ಯಾಪಾರಕ್ಕೆ ಬಂದಿದ್ದೀನಿ. ವ್ಯಾಪಾರದ ಹತ್ರ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತ ಬನ್ನಿ ತೋರಿಸ್ತೀನಿ ಇವಾಗ. ಬನ್ನಿ ಹಾಗೆ. ನಾವಿವತ್ತು ಹೊಸದಾಗಿ ವ್ಯಾಪಾರ ಮಾಡ್ತಾ ಇಲ್ಲ ಇಲ್ಲಿ ಫ್ರೆಂಡ್ಸ್. ಇವತ್ತು ಒಂದು 15 ವರ್ಷ ಆಗಿದೆ ಈ ವ್ಯಾಪಾರಕ್ಕೆ ಬಂದು. ನೋಡಿ, ಹಾಗೇನೆ ಲೈವ್ ಬಿಟ್ಟಿದ್ದೀನಿ. ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಇದನ್ನ. ಆ ಸಾಗರ್, ಕೃಷ್ಣನ್ಗೂ ಕಳಿಸಿ ಇದನ್ನ. ಅಡ್ರೆಸ್ ಪೂರ್ತಿ ಹಾಕು ಇದನ್ನ. ಓಕೆ. ನೋಡು, ನಾನಿಲ್ಲಿ ನಿಂತಿರೋದು. ಒಬ್ಬ ಗಂಡಸ ಹೆಂಗ್ಸ್ಗೆ ಎಷ್ಟು ಟಾರ್ಚರ್ ಕೊಡ್ತಾನೆ ಅಂತ, ಎಷ್ಟು ಸಹಿಸ್ಕೊಳಕ್ಕೆ ಅಂತ ಆಗುತ್ತೆ ಅಲ್ವಾ?
ಅವ್ರ ಹೆಂಡತಿ ಮೇಲ್ ವ್ಯಾಪಾರ ಮಾಡ್ತಿದ್ದಾರೆ, ಇವರು ಕೆಳಗ್ ವ್ಯಾಪಾರ ಮಾಡ್ತಿದ್ದಾರೆ. ನೋಡಿ, ನಮಗ್ ಬಂದು ಟಾರ್ಚರ್ ಕೊಡ್ತಿದ್ದಾರೆ. ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಇದನ್ನ ವಿಡಿಯೋನ. ಆಚೆ ಸಗರ್. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ತರ ವ್ಯಾಪಾರದವ್ ಮಾಡ್ತಾರೆ. ಅವರು ಮಾರೋದು ಹಂಸ ಹತ್ರ, ನಾವು ನಿಂತ್ಕೊಳ್ಳೋದು ಕೆಳಗಡೆ. ಅವ್ರಿಗೂ ನಮಗೂ ಒಂದು ಅರ್ಧ ಅರ್ಧ ಕಿಲೋಮೀಟರ್ ಅಲ್ಲಿಂದ ಬಂದು ಇಲ್ಲಿ ಟಾರ್ಚರ್ ಮಾಡ್ತಾನೆ. ಯಾವುದೇ ಒಂದ್ ಪೀಸ್ ಹೂನು ವ್ಯಾಪಾರ ಮಾಡಕ್ ಕೊಡಿಕಿಲ್ಲ ನಮ್ಗೆ. ಬೆಳಗ್ಗೆ 6 ಗಂಟೆಯಿಂದ ನೋಡಿ ಇವಾಗ 10 ಗಂಟೆ ಆಗಿದೆ. 10 ಗಂಟೆವರೆಗೂ ಕೂಡ ಹೀಗೆ ಮಾಡಿದ್ದಾನೆ. ನೋಡಿ, ಅವರು ಹಂಸ ಹತ್ರ ಮಾರ್ತಿದ್ರು ಅವ್ರ ಹೆಂಡ್ತಿ. ನಾವೇನಾದ್ರು ಹೋಗಿ ಮಾತಾಡಿದ್ವಾ? ಏನಿಲ್ಲ ಅಲ್ವಾ? ನಾವು ಹೋಗೋದೇ ಇಲ್ಲ ಆ ರೀತಿ. ಬೇರೆಯವ್ರ ಮಾರೋ ಜಾಗಕ್ಕೆ ಹೋಗೋದೇ ಇಲ್ಲ. ಬೇರೆಯವ್ರ ಸಹವಾಸ ನಮಗ್ ಬೇಡ ನಮ್ಗೆ. ನಮಗೂ ಈ ರೀತಿ ಮಾಡ್ತಾರಲ್ಲ, ಅದು ಸರಿನಾ? ಇವರು ಬಂದು ಪಕ್ಕದಲ್ಲೇ ನಿಂತ್ಕೊಂಡು ಈ ರೀತಿ ಮಾಡ್ತಾರಲ್ಲ, ಸರಿನಾ? ನೋಡಿ, ನಮ್ಮ ಮುಂದೆನೇ ಬಂದು ನಿಂತ್ಕೊಬಿಡ್ತಾರೆ ನಮ್ ಕಡೆ ಕ್ರಾಸ್ ಆಗಿ. ಯಾವುದೇ ಒಂದ್ ಗಾಡಿ ಸ್ಟಾಪ್ ಆದ್ರೂ ಕೂಡ ನಮ್ಗೆ ಗಾಡಿಗೆ ಹೂನೇ ಹಾಕ್ಸ್ಕೊಡಿಕ್ಕಿಲ್ಲ. ಈ ರೀತಿ ಮಾಡ್ತಾರೆ ಅವರು. ಹೇಳಿ.
ಇವಾಗ ಬಂದೆ ಮನೆಗೆ, 12:30ಗೆ ಬಂದಿದ್ದೀನಿ ಇವತ್ತು. ಇವತ್ತೆಲ್ಲ ಹೂವೆಲ್ಲ ವಾಪಸ್ ಬಂದಿದೆ. ನೋಡಿದ್ರಲ್ವಾ, ಆ ವ್ಯಕ್ತಿಯಿಂದ ಹೂ ಮಾರೋದಕ್ಕಾಗಲಿಲ್ಲ ನಾನಿವತ್ತು. ಎಷ್ಟೆಲ್ಲ ಹೂ ಉಳ್ಕೊಂಡಿದೆ ಅಂತ ಬನ್ನಿ ತೋರಿಸ್ತೀನಿ. ಏನು ವ್ಯಾಪಾರ ಆಗಿಲ್ಲ ಇವತ್ತು. ಬನ್ನಿ, ಇವತ್ತೆಲ್ಲ 1000 ರೂಪಾಯಿ ಲಾಸ್ ಆಯಿತು. ನೋಡಿ, ಇವತ್ತು ಹೂವೆಲ್ಲ ವಾಪಸ್ಸೇ ಬಂದಿದೆ. ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಇವತ್ತು ಮಲ್ಲಿಗೆ ಹೂವು ಕೂಡ ವ್ಯಾಪಾರ ಆಗಿಲ್ಲ. ಆ ವ್ಯಕ್ತಿ ಕೂಡ ನೋಡಿದ್ರಲ್ವ ನೀವು ಯಾವ ರೀತಿ ಇದು ಮಾಡ್ತಿದ್ರು ಅಂತ ನೋಡ್ಬೋದು. ಮಲ್ಲಿಗೆ ಹೂವು ಇದಿಷ್ಟು ಮಲ್ಲಿಗೆ ಹೂವಿಗೆ 500 ರೂಪಾಯಿ ಕೊಟ್ಟಿದ್ದೆ ನಾನು. 1/4 kg ಮಲ್ಲಿಗೆ ಹೂವು ಅದು. ಇದು ಕಾಕಡ, ಇದು ಕೂಡ ಕಾಕಡ. ಇದು ಅರ್ಧ kg ಪೊಟ್ಣ 300 ರೂಪಾಯಿ ಇದು. ಇದು ಕೂಡ ಕಾಕಡನೇ, ಇದು ಕೂಡ ಕಾಕಡನೇ. ಇದಿಷ್ಟು ಮಲ್ಲಿಗೆ ಹೂ ತಂದಿದೆ. ಮಲ್ಲಿಗೆ ಹೂವು ಕೂಡ ವ್ಯಾಪಾರ ಆಗಿಲ್ಲ.